ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ನಿನ್ನೆ ಐತಿಹಾಸಿಕ ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ದಾರೆ ಸರ್. ಈ ಸಂದರ್ಭದಲ್ಲಿ ಇದ್ರ ಬಗ್ಗೆ ಏನು ಇಚ್ಛೆ ಸರ್?
ನಾನು ಮೊಟ್ಟ ಮೊದಲನೇದಾಗಿ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವ್ರಿಗೂ, ಹಾಗೂ ಒಂದು ರೀತಿ ನನ್ನ ಗುರುಗಳವರು ಅವ್ರಿಗೂ, ಹಾಗೂ ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕೆಂದರೆ ಬೆಂಗಳೂರು ಬಗ್ಗೆ ಇಷ್ಟೊಂದು ಮುತುವರ್ಜಿ ವಹಿಸಿರೋದಕ್ಕೆ ಬೆಂಗಳೂರು ಜನತೆಯ ಪರವಾಗಿ ಹಾಗೂ ನಮ್ಮ ಜೆ ಪಿ ಪಾರ್ಕ್ ಜನತೆಯ ಪರವಾಗಿ ನಿಮಗೆ ಧನ್ಯವಾದಗಳು ತಿಳಿಸ್ತಾ, ಏನು ಏಳು ಸಾವಿರ ಕೋಟಿ ನಗರಕ್ಕೆ ಕೊಟ್ಟಿದ್ದೀರ ನೀವು, ಭಾಳ ಸಂತೋಷವಾದಂಥ ವಿಚಾರ. ಆದರೆ ಅದು ಒಂದು ಕಡಿತದಲ್ಲೇ ಉಳಿದಂಗೆ ತಾವದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ತಮ್ಮಲ್ಲಿ ಬೇಡ್ಕೊಳ್ತೇನೆ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಎರಡು ಸಾವಿರದ ಆರರಲ್ಲಿ ಆದಂಥ ಪೆರಿಪಲ್ಲಿ ರಿಂಗ್ ರೋಡು ಇವತ್ತರೆಗೂ ಏನು ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ ಅದು. ಆದರೆ ತಾವು ತಮ್ಮ ಕಾಲದಲ್ಲಿ, ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಕಾಲದಲ್ಲಿ ಅದನ್ನು ಇಪ್ಪತ್ತೇಳು ಸಾವಿರ ಕೋಟಿಯಲ್ಲಿ ಅದನ್ನು ನಾವು ಪ್ರಾರಂಭಿಸ್ತೇವೆ, ಬೇಗನೆ ಎರಡು ವರ್ಷದಲ್ಲಿ ಮುಗಿಸ್ತೇವೆ ಅಂತ ಹೇಳಿದ್ದೀರಾ. ನಾನು ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕಾರಣ, ಬೆಂಗಳೂರಿಗೆ ಈಗಾಗಲೇ ದಾಬಸ್ಪೇಟೆ ಹತ್ರ ಒಂದು ರೋಡ್ ಮಾಡಿರೋದ್ರಿಂದ ಎಷ್ಟೋ ಟ್ರಾಫಿಕ್ ಕಮ್ಮಿ ಆಗಿದೆ. ಈ ರೋಡ್ ಆದ್ರಂತೂ ಬೆಂಗಳೂರು ಒಳಗಡೆ ಬರ್ತಕ್ಕಂಥ, ನೆಲಮಂಗಲ ಕಡೆಯಿಂದ ಬರ್ತಕ್ಕಂಥ ಎಲ್ಲ ವೆಹಿಕಲ್ಸು ಆ ರೋಡಲ್ಲಿ ಹೋಗಿ ಬೆಂಗಳೂರು ಒಳಗಡೆ ಟ್ರಾಫಿಕ್ ಕಮ್ಮಿ ಆಗ್ತದಂತ ಈ ಮುಖಾಂತರ ತಾನು ನಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಇದ್ರ ಬಗ್ಗೆ ತಾವು ಕೆರೆಗಳ ಬಗ್ಗೆ, ಹಸಿರೀಕರಣದ ಬಗ್ಗೆ ಭಾಳ ಒತ್ತು ಕೊಟ್ಟಿದ್ದೀರಾ, ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಹಸಿರೀಕರಣದ ಬಗ್ಗೆ ಬೆಂಗಳೂರಿನಲ್ಲಿ ಈ ನಡುವೆ ಭಾಳ ಅಸಡ್ಡೆ ಮನೋಭಾವ ನೋಡಿಸ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು. ಅವ್ರು ಸ್ವಲ್ಪ ಚುರುಕು ಮುಟ್ಟಿಸಿ ಗಿಡ ಮರಗಳು ನೆಡೋದ್ರಲ್ಲಿ, ನೆಟ್ಟು ಗಿಡ ಮರಗಳನ್ನ ಕಾಪಾಡೋ ರೀತಿಯಲ್ಲಿ ನೋಡ್ಕೊಬೇಕಾಗ್ತದೆ. ನೆಡೋದು ದೊಡ್ಡದಲ್ಲ. ನಾನು ನೋಡ್ತಾ ಇದ್ದೇನೆ, ನಾವಿಂಥ ಸಂದರ್ಭದಲ್ಲಿ ನೆಟ್ಟಿದ್ದ ಗಿಡಗಳನ್ನ ಪೋಷಣೆ ಮಾಡೋದಕ್ಕೆ ಯಾವ ರೀತಿ ಮಾಡ್ತಿದ್ದೀವಿ ಅಂತ ಗಮನಿಸ್ತಿದ್ದೆ. ಈ ನಡುವೆ ಆ ನೆಟ್ಟಂಥ ಗಿಡಗಳ ಬಗ್ಗೆ ಇವರು ಗಮನನೇ ಹರಿಸೋದಿಲ್ಲ. ಆದ ಕಾರಣ ಅದ್ರ ಬಗ್ಗೆ ಹೆಚ್ಚಾಗಿ ಗಮನ ಹರಿಸಿ ಬೆಂಗಳೂರು ಹಸಿ ಹಸಿರೀಕರಣ ಮಾಡಿ ಬೆಂಗಳೂರು ವೆಂಚನರ್ ಸಿಟಿ ಥರನೇ ಉಳ್ಕೊಬೇಕು ಅಂತಂತ ಈ ಮುಖೇನ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ. ಅದೇ ರೀತಿ ಕಡು ಬಡವರಿಗೆ ಮಾಡಿರ್ತಕ್ಕಂಥ ಏನು ಐದು ಗ್ಯಾರಂಟಿಗಳಿರ್ಬೋದು, ಎಲ್ಲ ಏನು ಕಾರ್ಯಕ್ರಮ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು ಅರ್ಪಿಸಿ ಎರಡು ಮಾತು ಮುಗಿಸ್ತೇನೆ.
ಸರ್, ಇವಾಗ ನೀವು ಬಿ ಬಿ ಎಂ ಪಿಯಲ್ಲಿ ಹಿರಿಯ ಸದಸ್ಯರಾಗಿದ್ದೀರಿ sir. B B M P ಚುನಾವಣೆ ತಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಇಚ್ಛೆ ಪಡ್ತೀರಿ ಸರ್?
ನಾನು ಸೆವೆಂಟಿ ಫೋರ್ ಅಮೆಂಡ್ಮೆಂಟು ರಾಜೀವ್ ಗಾಂಧಿಯವರು ತಂದಿದ್ದದನ್ನು ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಲೋಕಲ್ ಬಾಡೀಸ್ನ ಎಲೆಕ್ಷನ್ನು ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಅವರು ಒಂದು ಆರ್ಡ್ರ್ ಸಹ ಪಾಸಾಗಿದೆ ಅದರಲ್ಲಿ. ಅದೇ ಎಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ಗೆ ಯಾವ ರೀತಿಯಾದ ಮರ್ಯಾದೆಯನ್ನು ಯಾವುದೇ ಸರ್ಕಾರದವರು ಕೊಡ್ತಿಲ್ಲ. ಆದ ಕಾರಣ ತಾವು ದಯವಿಟ್ಟು, ಈಗ ನಾಲ್ಕು ವರ್ಷ ಆಗಿದೆ, ಅದು ಯಾರೇ ಪಾರ್ಟಿ ಬರಲಿ, ಮಹಾನಗರ ಪಾಲಿಕೆ ಸದಸ್ಯರುಗಳಿದ್ದರೆ ಜನಗಳ ಕಷ್ಟ ಸುಖ ಆಲಿಸ್ತಾರೆ. ಅವರು ಆಲಿಸಿ ಬೇರೆ ಏನು ಆಗಬೇಕಾಗಿದೆ ಆ ಕೆಲಸಗಳನ್ನ ನೋಡ್ಕೊಳ್ಳೋದಕ್ಕೆ ಅವರು ಭಾಳಷ್ಟು ಮುತುವರ್ಜಿ ವಹಿಸ್ತಾರೆ. ಅದ್ರಲ್ಲಿ ಎರಡೂ ಮಾತೇ ಇಲ್ಲ, ಯಾವುದೇ ಪಾರ್ಟಿಯವರಾಗಿರಲಿ. ಆದ ಕಾರಣ ನಾನು ಮೂರು ಬಾರಿ ಮಹಾನಗರ ಪಾಲಿಕೆ ಸದಸ್ಯನಾಗಿ ಅದರ ಅನುಭವ ನನಗೆ ಚೆನ್ನಾಗಿದೆ. ಜನ ಬೆಳಗ್ಗೆ ಎದ್ದು ನಮ್ಮ ಮನೆ ಹತ್ರ ಮಹಾನಗರ ಪಾಲಿಕೆ ಸದಸ್ಯರ ಮನೆಗಳ ಹತ್ರ ಬರ್ತಾರೆ, ಕಷ್ಟ ಸುಖ ಹೇಳ್ಕೊಳ್ತಾರೆ. ನಾವೇನು ಮಾಡ್ದಿದ್ರು ನೀರಿನ ವ್ಯವಸ್ಥೆ ಇರ್ಬೋದು, ರೋಡ್ ಸ್ವಚ್ಛತೆ ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ಒಂದು ರೇಷನ್ ಕಾರ್ಡು, ಈ ಥರ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಮಹಾನಗರ ಪಾಲಿಕೆ ಸದಸ್ಯರಿದ್ದರೆ ಭಾಳ ಒಳ್ಳೆಯದು ಅಂತ ಹೇಳ್ತೀನಿ. ನಾನು ಎಲ್ಲ ನಗರದ ಎಲ್ಲ ಮಾನ್ಯ ಶ್ರೀ ಎಮ್ ಎಲ್ ಎ ಸಾಹೇಬ್ರಲ್ಲೆಲ್ಲ ಬೇಡ್ಕೊಳ್ತೇನೆ, ತಾವೆಲ್ಲ ಮುಂದೆ ನಿಂತು ದಯವಿಟ್ಟು ಮೊಟ್ಟ ಮೊದಲನೇದಾಗಿ ಮಹಾನಗರ ಪಾಲಿಕೆ ಚುನಾವಣೆ ಮಾಡಿ. ನೀವು ಏಳಲ್ಲ ಹತ್ತು ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ನೀವು ಫಸ್ಟು ಮಹಾನಗರ ಪಾಲಿಕೆ ಚುನಾವಣೆ ಮಾಡಿಸಿ, ಏಳೇ ಮಾಡಿ ಎಂಟೇ ಮಾಡಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ ನಮಗೆ. ಚು ಚುನಾಯಿತ ಅಧಿಕಾರಿ ಮ ಸದಸ್ಯರುಗಳಿದ್ದರೆ ಪಾಲಿಕೆಯಲ್ಲಿ ಒಳ್ಳೆಯ ಕೆಲಸ ನಡೀತದೆ, ಜನಗಳ ಕೆಲಸಗಳಾಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ನಾನು ಭಾಳ ದುಃಖಕರವಾದ ಸಂಗತಿ ತಮ್ಮಲ್ಲಿ ಮುಂದಿಡ್ತಿದ್ದೇನೆ. ನಮ್ಮ ಜೆ ಪಿ ಪಾರ್ಕ್ ಬಗ್ಗೆ ಉದ್ಘಾಟನೆ ಆಗಿ ಎರಡು ಮೂರು ವರ್ಷದಲ್ಲೇ ಸ್ವಿಮ್ಮಿಂಗ್ ಪೂಲು, ಮ್ಯೂಸಿಕಲ್ ಫೌಂಟನ್ನ ಒಡೆದಾಕುವಂಥ ಸಂದರ್ಭ ತಂದಿಟ್ಟಿದ್ದಾರೆ ಈಗಿರ್ತಕ್ಕಂಥ ಮಾನ್ಯ ಶಾಸಕರು. ಇದಕ್ಕೆ ಕಾರಣ ಗೊತ್ತಿಲ್ಲ, ಅವರೇ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಯಾಕೆ ಹೊಡೆದ್ರು ಅದನ್ನು, ಏನಕ್ಕೆ ನಿರ್ಧ ಧ್ವಂಸ ಮಾಡಿದ್ರು ಅನ್ನೋದನ್ನು ನನಗೆ ಗೊತ್ತಿಲ್ಲ. ಅದೇ ರೀತಿ ಸಾವಿರಾರು ಮರಗಳನ್ನ ಕಡ್ದಾಕಿದ್ದಾರೆ. ಹಸಿರೀಕರಣ ಮತ್ತೆ ವೈಭ ವೈಭವೀಕರಣ ಮಾಡಬೇಕು ಅಂತ ನಾನು ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಲ್ಲೂ ಹಾಗೂ ಮಾನ್ಯ ಶ್ರೀ ಶಿವಕುಮಾರ್ ಸಾಹೇಬರಲ್ಲಿ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.